ನಿನ್ನ ಮುಖ ತೋರಿಸ್ಬೇಡ ಹೋಗುವಂತ ಅದೇ ರೀತಿ ರಿಪೋರ್ಟ್. ಓ ಹೌದಾ, ಹಂಗೆ. ಹ್ಞೂ ಹ್ಞೂ ಹ್ಞೂ. ಅಯ್ಯೋ ದೇವ, ಏನು ಮಾಡೋದು, ನಮ್ಮ ಅಣ್ಣ ಬರೋಕ್ಕಾಗಲ್ಲಲ್ಲ ಅಂತ ನಂಗೆ ತುಂಬ ಬೇಜಾರಾಗ್ತಾಯಿದೆ. ಅಯ್ಯೋ ದೇವ, ಯಾರೋ ಬೇಕು ಅಂತಲೇ ಮಾಡಿರ್ತಾರೆ. ಬೇರೆ ಐ ಡಿಯಿಂದ ಬರೋಕ್ಕೆ ಹೇಳಿ. ಹ್ಞೂ, ಬೇರೆ ಐ ಡಿಯಿಂದನೇ ಈಗ ಬರ್ತಿರೋದು, ಇಲ್ಲ ಅಂತಲ್ಲ. ಹ್ಞೂ, ಆ ಐ ಡಿಯಿಂದ ಬರೋಕ್ಕಾಗಲ್ಲ ಅಲ್ವಾ? ಹ್ಞೂ, ಸರಿ ಸರಿ. ಓ ಹೌದಾ, ಓಕೆ ಓಕೆ. ನಂದು ಹಾಗೆ ಆಗ್ಬಿಟ್ಟಿದೆ ಅಣ್ಣ, ಏನು ಗೊತ್ತಾ, ನಾನು ಸಬ್ಸ್ಕ್ರೈಬ್ ಕನ್ನಡ ಅಂತ ಅವ್ರದ್ದು ಒಂದು ಚಾನಲ್ ಇದೆ, ಅವ್ರಿಗೆ ಕಮೆಂಟ್ ಹಾಕಿದ್ದೀನಿ ಶಾರ್ಟ್ಸಿಗೆ, ವೀಡಿಯೋಸ್ಗೆಲ್ಲ ಕಮೆಂಟ್ ಹಾಕಿದ್ದೀನಿ. ಎರಡು ಎರಡು ಮೂರು ದಿನ ಆಯಿತು ಅವ್ರ ಲೈವಿಗೆ ಹೋಗ್ತಾ ಇದ್ದೀನಿ, ಯಾರಿಗೂ ನನ್ನ ಕಮೆಂಟೇ ಶೋ ಆಗ್ತಾಯಿಲ್ಲ. ಯಾರೋ ಮಾಡಿಬಿಟ್ಟಿದ್ದಾರೆ ನೋಡಿ ಹಾಗೆ, ಯಾರು ಅಂತ ಗೊತ್ತಿಲ್ಲ. ಅವ್ರ ಲೈವಿಗೆ ಅವ್ರು ಯಾರಾದರೂ ಲೈವಿಗೆ ಬಂದರೆ ನೋಡಬೇಕು, ಹೇಳಬೇಕು ಅಂತ ಇದ್ದೀನಿ. ಕಮೆಂಟೇ ಕಾಣಿಸಲ್ಲ. ಹೌದು, ನಾವಷ್ಟೇ ನಮ್ಮ ಕಮೆಂಟ್ ನಾವೇ ನೋಡ್ಕೋಬೇಕು, ಬಿಟ್ಟರೆ ಅವ್ರು ಯಾರು ನಾವು ಬಂದಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ ಅಲ್ವಾ? ಹೌದು, ಕಾಣಿಸಲ್ಲ ಅಷ್ಟೇ. ಹೌದೌದು, ನಂದು ಹಾಗೆ ಆಗ್ಬಿಟ್ಟಿದೆ. Subscribe Kannada, subscribe support Kannada ಅಂತ ಹೇಳಿ ಒಂದು ಚಾನಲ್ ಇದೆ ನೋಡಿ, ಅಲ್ಲೂ ಹಾಗೆ ಆಗ್ಬಿಟ್ಟಿದೆ. ಹೌದು ಹೌದು ಹೌದಣ್ಣ, ಏನಾಗುತ್ತಲ್ವಾ, ಯಾರು ಯಾವ ರೀತಿ ಮಾಡ್ತಾರೆ ನೋಡಿ ಜನ. ಬಟ್ ನಂಗೆ ಸಬ್ಸ್ಕ್ರೈಬರ್ಸ್ ತುಂಬ ಸಿಕ್ತಿದ್ರು ಅಲ್ಲಿ, ಅಲ್ಲಿ ಹೋಗೋಣ ಅಂತ ಹೋದರೆ ಆ ರೀತಿ ಆಗ್ಬಿಡ್ತು. ಮೂರು ದಿನ ಆಯಿತು ಅವ್ರ ಲೈವಿಗೆ ಹೋಗ್ತಾ, ಸಪೋರ್ಟ್ ಮಾಡಿ ಬರ್ತೀನಿ. ಬಟ್ ಅವ್ರಿಗೆ ಕೌಂಟ್ ಆಗುತ್ತಾ ನಾನು ಸಪೋರ್ಟ್ ಮಾಡಿದ್ರೆ? ಕೌಂಟ್ ಕೂಡ ಆಗಲ್ಲ ಅನ್ಸುತ್ತಲ್ಲ ವಾಚ್ ಅವರಿಗೆ.
ಹ್ಞೂ, ಅದೇ ಅಪ್ಪು ಫೋಟೋ ಹಾಕಿದಾರಲ್ಲ ಆ ಪ್ರೊಫೈಲ್ಗೆ. ಹೌದೌದು, ಅದೇ ಪ್ರೊಫೈಲ್, ಅಪ್ಪು ಫೋಟೋ ಹಾಕಿದ್ದಾರೆ ನೋಡಿ, ಅದೇ ಪ್ರೊಫೈಲ್ಗೆ ಹೋಗೋದು ಬರೋದು ಆಗ್ತಿದೆ. ಬಟ್ ಅವ್ರಿಗೆ ಕಮೆಂಟೇ ಶೋ ಆಗ್ತಿಲ್ಲ ನಂದು. ಏನು ಮಾಡೋದು ಏನೋ ಬಿಡಿ. ಮೂರು ನಾಲ್ಕು ದಿನ ಆಯಿತು. ನನಗೇನು ಬೇಕಂತ ಮಾಡ್ತಾರಾ ಇವರು ಅಂದ್ಕೊಂಡೆ. ಬಟ್ ನನ್ನ ನಾನು ನಾನು ಕಮೆಂಟ್ ಮಾಡಿದ್ಮೇಲೆ ನನ್ನ ಕೆಳಗಡೆ ಇರೋ ಕಮೆಂಟ್ ಓದ್ತಾರೆ, ನನ್ನ ಕಮೆಂಟೇ ಓದ್ತಾ ಇಲ್ಲ. ನಾನು ಕೇಳೋದು ಎಲ್ರಿಗೂ, ಅಯ್ಯೋ ನನ್ನ ಕಮೆಂಟ್ ಯಾರಿಗೂ ಕಾಣ್ತಾ ಇಲ್ವಾ ನಿಮಗೆ, ಹಾಗೆ ಹೀಗೆ ಅಂತ. ಆಮೇಲೆ ಓ ಏನೋ ಬ್ಲೂ ಕೊಟ್ಟಿಲ್ಲಲ್ಲ ಅದಕ್ಕೆ ನಾನು ಕಾಣ್ತಾ ಇಲ್ಲ ಏನೋ ಅಂದ್ಕೊಂಡೆ. ರಿಪೋರ್ಟೇ ಆಗ್ಬಿಟ್ಟಿದೆ, ಯಾರೋ ಮಾಡಿಬಿಟ್ಟಿದ್ದಾರೆ ನೀವು ಹೇಳ್ದಾಗೆ. ಕೃಷಿ ಕಾರ್ಟೂನ್ ಮತ್ತೆ ಬಂದರು. Hi hi, super support, thank you so much. ಕೃಷಿ ಕಾರ್ಟೂನ್ ಇದೆ, ಅವ್ರಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ರಾಜೇಶ್ ಅಣ್ಣ ಇದ್ದಾರೆ ನೋಡಿ, ಕನೆಕ್ಟ್ ಆಗಿ. ನಿಮಗೂ ಕೂಡ ರಿಟರ್ನ್ ಮಾಡ್ತಾರೆ ಕೃಷಿ ಕಾರ್ಟೂನ್ ಚಾನಲ್ ಅವರೇ. Thank you so much, super support. ನಮಸ್ಕಾರ ಅಕ್ಕೋ ಅಂತಿದ್ದಾರೆ, ಯಾಕಪ್ಪ ನಮಸ್ಕಾರ? ಬನ್ನಿ ಫ್ರೆಂಡ್ಸ್, ಸೈಡಲ್ಲೆಲ್ಲ ಯಾರೆಲ್ಲ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈವಿಗೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಸ್ವಲ್ಪ ಫಾಸ್ಟಾಗಿ ಕಮೆಂಟ್ ಮಾಡಿ, ಲೈವ್ ಎಂಡ್ ಮಾಡೋ ಸಮಯ ಬರ್ತಾ ಇದೆ. ಎಂಟು ಗಂಟೆಗೆ ನೈಟ್ ಲೈವ್ ಇರುತ್ತೆ, ಪ್ಲೀಸ್ ಬರೋದನ್ನು ಮಾತ್ರ ಮರಿಬೇಡಿ.